ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯ ಮಂಜೇಶ್ವರದ ಹೊಸಂಗಡಿಯಲ್ಲಿರುವ ಶಿವಸ್ಮೃತಿ ಭವನದಲ್ಲಿ ರಕ್ಷಾಬಂಧನ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿಯಾಗಿ ಈಶ್ವರಿ ವಿದ್ಯಾಲಯ ಹುಬ್ಬಳ್ಳಿ ವಲಯದ ಮುಖ್ಯ ಸಂಚಾಲಕಿ ರಾಜಯೋಗಿನಿ ಬ್ರಹ್ಮಕುಮಾರಿ ನಿರ್ಮಲಾ ಅವರು ಆಗಮಿಸಿದ್ದು, ರಕ್ಷಾಬಂಧನವು ಸರ್ವರಿಗೂ ಶಿವನ ಶ್ರೀರಕ್ಷೆಯಾಗಿರಲಿ ಎಂದು ಆಶೀರ್ವಾದವನ್ನಿತ್ತರು ಹಾಗೂ ಉಪಸ್ಥಿತಿ ಇದ್ದಂಥ ಎಲ್ಲರಿಗೂ ಶ್ರೀರಕ್ಷೆಯನ್ನು ಕಟ್ಟಿ ಪ್ರಸಾದವನ್ನು ವಿತರಿಸಿದರು. ಈ ಸಂದರ್ಭದಲ್ಲಿ ಕಾಸರಗೋಡು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿದ್ಯಾಲಯದ ಸಂಚಾಲಕಿ ವಿಜಯಲಕ್ಷ್ಮಿ ಹಾಗೂ ಹೊಸಂಗಡಿ ಈಶ್ವರಿ ವಿದ್ಯಾಲಯದ ಸಂಚಾಲಕಿ ಮಂಗಳ ಅವರು ನಿರ್ಮಲಾ ಅವರಿಗೆ ಫಲಪುಷ್ಪವಿತ್ತು ಶಾಲನ್ನು ಹೊದಿಸಿ ಗೌರವಿಸಿದರು.
ಜ್ಞಾನ ಕೇಳಿದಾಗ ಗೊತ್ತಾಗ್ತದೆ. ಪರಮಾತ್ಮನ ಆಶೀರ್ವಾದ ಪಡೆದುಕೊಳ್ಳಿ, ಪುಣ್ಯದ ಖಾತೆಯನ್ನು ಜಮಾ ಮಾಡ್ಕೊಳ್ಳಿ. ಬಾಬಾ ಕೆಹೆ ಬಚ್ಚೆ ಅವು ಸಹ ಬಿಟ್ಟು ಹೋಗೋತೀವಿ. ಈಗ ಕ್ರೋಧ ಬೇಡ, ಲೋಭ ಬೇಡ, ಮೋಹ ಬೇಡ, ಅಹಂಕಾರ ಬೇಡ, ಈರ್ಷ್ಯಾ ದ್ವೇಷ ಬೇಡ. ಏನ್ ಮಾಡ್ಬೇಕಾಗಿದೆ? ಒಳ್ಳೆ ಗುಣವನ್ನ ಧಾರಣೆ ಮಾಡಿ. ಬಾಬಾ ಹೇಳ್ತಾರೆ, ನಿಮ್ಮ ಸಂಕಲ್ಪ ಶುದ್ಧವಾಗಿರಲಿ. ಪವಿತ್ರ ಸಾಗರ ಭಗವಂತನನ್ನ ನೆನಪು ಮಾಡಿ. ಸರಳ ಚಿತ್ತ, ಸರಳ ವಾಣಿ, ಸರಳ ವೃತ್ತಿಯ ಸರಳ ದೃಷ್ಟಿ ಹೋ. ದಿಲ್ ದಿಮಾಗ್ और ಬೋಲ್ ಸಬ್ ಸಮಾನ್ ಹೋ. ಪವಿತ್ರವಾದ ದೃಷ್ಟಿ, ಪವಿತ್ರವಾದ ಮಾತು, ಪವಿತ್ರ ಸಂಕಲ್ಪಗಳು. ಆಗ ಆತ್ಮದ ರಕ್ಷಾಬಂಧನ, ಆತ್ಮದ ಸತೋಪ್ರಧಾನತೆ. ಆತ್ಮ ಈ ಜಗತ್ತನ್ನ ಬಿಟ್ಟು ಹೋಗ್ಬೇಕಾದಾಗ ಖಾಲಿ ಹಾತ್ ಆಯೇ ಹೇ, ಖಾಲಿ ಹಾತ್ ಜಾಯೆಂಗೆ. ಒಂದು ನಿಮಿಷನೂ ನಿಮ್ಮ ಮನಸ್ಸು ಶಾಂತವಾಗಿ ಕುಳಿತುಕೊಳ್ಳೋದಿಲ್ಲ ತಾನೇ? Mind is faster than the wind ಅಂತ ಹೇಳಲಾಗ್ತದೆ. ಮನಸ್ಸು ವೇಗವಾಗಿ ಓಡ್ತಾನೆ ಇರ್ತದೆ. ಈ ರಕ್ಷಾಬಂಧನ ನಮ್ಗೆ ಏನು ಹೇಳ್ಕೊಡ್ತದೆ? ಸಂಸ್ಕಾರಗಳ ಪರಿವರ್ತನೆ. ಎಲ್ಲರ ಸಂಸ್ಕಾರದಲ್ಲಿ ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ ಇದೆ. ಕ್ರೋಧದ ಅಗ್ನಿ, ಪಾಪದ ಅಗ್ನಿ. तो ये राखी का पावन पर्व हम सबको ऐसे दृढ़ता संपन्न संकल्प करने की स्मृति दिलाते हैं. ರಕ್ಷಾಬಂಧನ ನಮ್ಗೆ ಏನು ಹೇಳ್ಕೊಡ್ತದೆ? ನಾವು ಮನವಚನ ಕರ್ಮದಿಂದ ಪವಿತ್ರ ಆಗ್ತೀವಿ ಎನ್ನುವ ದೃಢ ಸಂಕಲ್ಪ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.